ಎದಕ್ಕಕ್ಕ? ಬೇಡ. ಎದಕ್ಕಕ್ಕ? ಇರ್ಲಿ ಇರ್ಲಿ, ತಿನ್ನಕ ಕಲಿತೀನಿ.
ಅವ್ರ ಪಾಲಿಂದ ನನಗೆ ಕೊಡು ಒಂದು. ಅವ್ರು ಬೇಡ ಅಂತಾರಲ್ಲ, ಒಂದು ನನಗೆ ಕೊಡು. ಏನೋ ನಿನ್ನ ಹೆಸರು?
Akash.
ಆ Akash.
Akash.
ಎಷ್ಟನೇ class?
First standard.
Fourth stand. ಓ, ಇಂಗ್ಲೀಷ್ ಬೇರೆ. ಫೋರ್ತ್ ಸ್ಟ್ಯಾಂಡರ್ಡಾ? ಓ, ಯಾವ ಕನ್ನ ಸ್ಕೂಲ್ ಹೆಸರೇನು? ಒಂದೇ
Standard.
ಏನು ನಿನ್ನ ಹೆಸರು?
Akash.
ಯಾ ಏನು ನಿನ್ನ ಸ್ಕೂಲ್ ಹೆಸರೇನು?
M S B.
ಹಾಂ, ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯ ಇದು?
M S B. ಈ ನಮ್ಮ ಪಪ್ಪನ್ ಈಗ ಬನ್ನಿ.
ಎಷ್ಟು ಗಂಟೆ ಎಷ್ಟು ಯಾವಾಗ ಬಂದಿದ್ಯಾ? ಈಗ ಬಂದಿದ್ಯಾ? ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯಾ?
ಈ ಇಲ್ರಿ, ನಮ್ಮೂರಿ ನಮ್ಮ ಅಪ್ಪನ.
ನಿಮ್ಮ ಮನೆದ ಇದು? ಮನೆದ ಇದು? ಆ, ತೋಟದಲ್ಲಿ ಬೆಳೆದಿದ್ದ ಅಥವಾ ಮನೆ ಮುಂದೆ ಬೆಳೆದಿದ್ದ?
ಇಲ್ಲ ರೀ, ರೊಕ್ಕ ಹಾಕ್ಸಂದ್ರಿ, ನಮ್ಮ ಮಮ್ಮಿ ಯಾರು ಹಾಕ್ಸಂದಾರ್ರಿ.
ಎಲ್ಲಿ ಬೆಳೆದಿದ್ದು? ಓ, ನಿಮ್ಮ ಮಮ್ಮಿ ಅವ್ರು ಹಾಸ್ಕೋತಾರ? ನಿಮ್ಮ ಮಮ್ಮಿ ಬೇರೆ ಕಡೆ ಕೆಲಸ ಮಾಡ್ತಾರಾ? ಈ ಇದು ನಿಮ್ಮ ಮಮ್ಮಿ ಬೇರೆ ಕಡೆ ತರಕಾರಿ ಇದು
ಇಲ್ಲ
ಅಲ್ಲೇನಾ? ಹ್ಮ್ ಹ್ಮ್ ಎಷ್ಟು ರೂಪಾಯಿ ಉಳಿತು? ಎಷ್ಟು ಹೆಂಗೆ ಎಷ್ಟು ರೂಪಾಯಿಗೆ ಒಂದು?
ಹತ್ತು ರೂಪಾಯಿ ಮೂರು, ಇಪ್ಪತ್ತು ರೂಪಾಯಿ ಏಳು.
ಹತ್ತು ರೂಪಾಯಿಗೆ ಮೂರು, ಇಪ್ಪತ್ತು ರೂಪಾಯಿಗೆ ಏಳಾ? ಎಷ್ಟು ಲಾಭ ಮಾಡ್ತೀಯ?
ನಾ ಲಾಭ ಅಂತ ತಗೊಳಲ್ರಿ, ನಮ್ಮ ಮಮ್ಮಿ ಕೊಡ್ತೀನಿ ರೀ.
ಲಾಭ ಲಾಭ ಏನ್ ತಗೊಳಲ್ಲ, ನಿಮ್ಮ ಮಮ್ಮಿ ಕೊಡ್ತೀಯಾ?
ನಾವು ಬುಕ್ಕ ಪೆನ್ ಆತ ನಮ್ಮ ಮಮ್ಮಿ ಕೊಡ್ತಾರೆ.
ಹೌದಾ? ಶಾಲೆಯಿಂದ ಬಂದು ಈ ಕೆಲಸ ಮಾಡ್ತೀಯಾ? ಸೂಪರ್. ಪಾಪ ನೋಡಿ ಎಷ್ಟು ಕಷ್ಟ ಪಡ್ತಾ ಇದ್ದಾನೆ. ಹತ್ತು ರೂಪಾಯಿಗೆ ಎಷ್ಟು?
ಹತ್ತು ರೂಪಾಯಿ ಮೂರು.
ಹಾ, ಹತ್ತು ರೂಪಾಯಿಗೆ ಮೂರಾ? ನೋಡಿ, ಯುವಕರು ಇವತ್ತು ಚೆನ್ನಾಗಿ ದ- ದಷ್ಟಪುಷ್ಟವಾಗಿರ್ತಾರೆ, ಆ ಚೆನ್ನಾಗಿ ಮೂರೊತ್ತು ಊಟ ಮಾಡ್ತಾರೆ, ಆದ್ರೆ ಕೆಲಸ ಮಾಡಕ್ ಹಿಂದ ಮುಂದೆ ನೋಡ್ತಾರೆ. ಇಂಥ ಪಾಪ ಬಡವ. ನಿಮ್ ಮನೆ ಚೆನ್ನಾಗೈತೇನೋ?
ಬಾಡಿಗೆ.
ಬಾಡಿಗೆ ಮನೆನಾ? ಓಕೆ. ಎಲ್ಲಿ ಮನೆ ಇರೋದು?
ಗಡರ್ ಚೌಕ್.
ಆ ಗಡಿಯಾರ್ ಚೌಕಲ್ಲಿ ಐತಾ?
ಗಡರ್ ಚೌಕ್.
ಎಷ್ಟು ಜನ ನೀವು?
ನಾನು, ನಮ್ಮ ಅಣ್ಣ, ನಮ್ಮವ್ವ, ನಮ್ಮ ಪಾಪ.
ನೀನು, ನಿಮ್ಮಣ್ಣ, ನಿಮ್ಮವ್ವ, ನಿಮ್ಮಪ್ಪ. ನಿಮ್ಮಪ್ಪ ಏನ್ ಮಾಡ್ತಾನೆ? ಕೈ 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 ಕೊಕ್ಕಂಡೆ ಹುಷಾರು.
ಇಲ್ಲ.
ಆ ಆಮೇಲೆ ಮಾತಾಡ್ತೀನಿ, ಕೈ ಅದನ್ನ ಮಾಡು. ನೋಡಿ, ಈ ಹುಡುಗ ಶಾಲೆಗೆ ಹೋಗಿ ಬಂದ್ಬಿಟ್ಟು ಕೂಡ ಈ ತರ ಕೆಲಸ ಮಾಡ್ತಾ ಇದಾನಂದ್ರೆ, ನಮ್ಗೆ ಎಲ್ಲ ಇದೆ, ಗಾಡಿ ಇದೆ, ಬೈಕ್ ಇದೆ, ಕಾರ್ ಇರುತ್ತೆ, ಎಲ್ಲ ಸೌಲಭ್ಯಗಳು ಇರುತ್ತೆ, ಜಾಗ ಇರುತ್ತೆ, ಮನೆ ಇರುತ್ತೆ. ಆದ್ರೆ ನಾವು ಕೆಲಸ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ.
ಬಂಧುಗಳೇ, ದಯವಿಟ್ಟು ಇಲ್ಲ ಏನು ನೋಡ್ತಾ ಇರ್ತಕ್ಕಂಥವ್ರು ಈ ಮಗನಿಗೆ ಒಂದು ಪ್ರಶಂಸೆ ಕೊಡಿ, ಚಪ್ಪಾಳೆ ತಟ್ಟಿ. ಸರ್ಕಾರಿ ಶಾಲೆ ಹುಡುಗ, ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಹುಡುಗ, ಆ ಸರ್ಕಾರಿ ಶಾಲೆಯನ್ನು ಮುಗಿಸ್ಕೊಂಬಂದು ಹೋಮ್ವರ್ಕ್ ಮಾಡ್ದ? ಹೋಮ್ವರ್ಕ್ ಮಾಡ್ದ? ಏನು ಹೋಮ್ವರ್ಕ್?
ಹಿಂದಿ, ಕನ್ನಡ, ಪರಿಸರ, ಗಣಿತ. ಇಂಗ್ಲಿಷ್.
ಶಬಾಷ್ ಪಾಪ.
ಆಕಾಶ್.
ಯಾವ ಸ್ಕೂಲ್?
ಎಂ ಎಸ್ ಬಿ ಬೇಕಣ್ಣ.
ನೋಡಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ ನಾನು ಪಾಪ.
ವಾಹನ ಸಂಖ್ಯೆ ಹದಿಮೂರು ಎಪ್ಪತ್ನಾಲ್ಕು ನಂದವಾಡಗಿ ಇಳಕಲ್, ನಂದವಾಡಗಿ ಇಳಕಲ್ ವಾಹನ ಸಂಖ್ಯೆ ಹದಿಮೂರು ಎಪ್ಪತ್ನಾಲ್ಕು
ಬಂಧುಗಳು, ದಯವಿಟ್ಟು ಇದನ್ನ ಯಾರ್ಯಾರು ನೋಡ್ತಾ ಇದ್ರೆ ದಯವಿಟ್ಟು ಶೇರ್ ಮಾಡಿ.
ನಂದವಾಡಗಿ ಇಳಕಲ್.
ರೇಣಮ್ಮ ಮಮ್ಮ.
ನೋಡವನು ಸರ್ಕಾರಿ ಶಾಲೆ ಹುಡುಗ ಕೆಲಸ ಮಾಡಿ ಬಂದು ಹೋಮ್ವರ್ಕ್ ಮಾಡಿ ಬಂದು ಈಗ ಇದನ್ನ ಮಾಡ್ತಾ ಇದ್ದಾನೆ ಪಾಪ. ನಮಗೆ ಎಲ್ಲ ಇದೆ, ಕೈ ಇದೆ, ಶಕ್ತಿ ಇದೆ, ಊಟ ಮಾಡ್ತೀವಿ ಮೂರೊತ್ತು ಎಲ್ಲ ಮಾಡ್ತೀವಿ, ಆದ್ರೆ ನಾವು ಕೆಲಸ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಅಲ್ವಾ?
ಅವರು ಕೆಲಸ ಮಾಡಿ ಎಲ್ಲ ಮಾಡಿ ಬಂದು.
ಹ್ಮ್
ಇಪ್ಪತ್ತೇಳು.
ಏನ್ ಹೆಸರು ಕೇಳ, ಹೆಸರು ಕೇಳ್ಬೆ ನೋಡ, ಅವ್ನು ಸಾಲಿಗೆ ಹೋಗಿ ಬಂದು ದುಡಿಯಕೈತಾನ. ಹಾ, ನಮಗೆ ನಾಚಿಕೆ ಆಗತ್ತಲ್ಲ.
ಆಕಾಶ್. ಆಕಾಶ್.
ಆಕಾಶ್ ಅಂತ ಸಾಲಿಗೆ ಹೋಗಿ ಬಂದನ, ಹೋಮ್ವರ್ಕ್ ಮಾಡ್ಯಾನ ಎಲ್ಲ, ಮತ್ತೆ ಇಲ್ಲಿ ಹೊಟ್ಟೆಪಾಡಿ ಹೊಟ್ಟೆಪಾಡಿಗಾಗಿ ಪಾಪ. ಬಂಧುಗಳೇ, ದಯವಿಟ್ಟು ನೋಡಿ ಈ ಸರ್. ಏ ಅಪ್ಪಿ, ಏ ಇಲ್ಲಿ ಬಾ, ಅಮ್ಮ ತಗಂತಾಳಂತ ಬಾ, ಅಮ್ಮ ತಗಂತಾಳ ಬಾ.
ನಮ್ಮ ಪಪ್ಪ ಅವರು.
ಎಲ್ಲಿ ಇವರ ನಿಮ್ಮ ಪಾಪನಾ? ಯಾರು ಇವರಾ? ಸೂಪರ್. ಅಲ್ಲಿ ಅಲ್ಲಿ ಅಮ್ಮ ತಗಂತಾಳಂತ ಕೊಡಪ್ಪ. ಏನ್ರಿ ನಿಮ್ಮ ಮಗನಿಗೆ ಒಳ್ಳೆ ಟ್ಯಾಲೆಂಟ್ ಇದೆ.
ಇಪ್ಪತ್ತೇಳು.
ಅಣ್ಣದಮ್ಮ ತಿನ್ನಂಗ.
ಇರ್ಲಿ ಇರ್ಲಿ, ಏನಾಗಲ್ಲ, ಅದೇನ್ ಜೀವನ.
ಕೊಬ್ಬರಿ ತಿಂದಂಗ ಅಂತ ನೋಡದ, ಕೊಬ್ಬರಿ ತಿಂದಂಗ ಆದೈತೆ ಅಜ್ಜಿ ಅಂತಾನೆ.
ಆ ಕೌರಿ ತಿಂದಂಗ ಆಯ್ತಂತನಾ?
ಹಾ, ಕೊಬ್ಬರಿ ತಿಂದಂಗ ಆತೈತೆ ತೋರ್ಸದ ನೋಡಮ್ಮ. ಕೊಬ್ಬರಿ
ಎಷ್ಟನೇ ಕ್ಲಾಸ್ ಅಂದಲ್ಲ ಈಗ? ನಾಲ್ಕನೇ ಕ್ಲಾಸ್ ಅಂದಲ್ಲ, ಆಕಾಶ್ ಅಂದಲ್ಲ ನೋಡಿ. ನಾಲ್ಕನೇ ಸಾ ನಾಲ್ಕನೇ ಕ್ಲಾಸ್ ಶಾಲೆಗೆ ಹೋಗಿ ಬಂದು ಎಷ್ಟು ಗಂಟೆಗೆ ಬಂದೆ? ಏಳು ಗಂಟೆಗೆ ಬಂದ
ಐದು ರೂಪಾಯಿ ಎರಡು ಕೊಡು
ಬರಲ್ಲ.
ನೋಡು.
ನೋಡಪ್ಪ.
ಹತ್ತು ರೂಪಾಯಿ ಮೂರು.
ಏ ಅಷ್ಟು ದುಡ್ಡು ಏನ್ ತಗೋಣಮ್ಮ, ಹೋಗ್ತೇವೆ ಬ್ಯಾಡ, ಭಾಳ ತಗೋ, ಒಂದ ಸಾಕು ನಮ್ಗೆ, ಎರಡು ಕೊಡು ನೋಡಪ್ಪ.
ಏನಂತ?
ಐದು ರೂಪಾಯಿ ಎರಡು ಬರಲ್ಲ ಅಂತ
ಐದು ರೂಪಾಯಿ ಎರಡು ಬರಲ್ಲ ಅಂತಲ್ಲ
ಕೊಡು, ಬೈದ ಕೊಡಿ. ಏ ಎರಡು ಉಳ್ಕ ಅದು ಹುಳಿ ಪಳಿ ಇದ್ರೆ ನಾವು ವಾಪಸ್ ಕೊಡ್ತೀವಿ ನೋಡು. ಅಯ್ಯಪ್ಪ,
ನೋಡಿ, ಹೆಂಗ್ ಕೊಯ್ತಾನ ಹೆಂಗಿಲ್ಲ.
ಏ
ನಮ್ಗನ ಕೊಯ್ಯಕ್ ಬರುತ್ತಾ
ಹೆಂಗ ಮಾಡ್ತಾನ ನೋಡು, ಬಾಯ್ ಬಾಯ್ ಹೆಂಗ್ ಮಾಡ್ತಾನ.
ಪಾಪ. ನಿಮ್ಮಮ್ಮ ಏನ್ ಮಾಡ್ತಾಳ ಕೆಲ್ಸ?
ಆ ಹಣ್ಣಿನ
ಹಣ್ಣಿನ ಅಂಗಡಿ ಐತಾ ನಿಮ್ದು? ಅಲ್ಲಿ ಉಳಿದಿರೋದ್ನ ಇಲ್ಲಿ ತರ್ತೀಯಾ? ಶಬಾಷ್.
ಆಯ್ತಪ್ಪ.
ಆಯ್ತು, ಕೊಬ್ಬರಿ ತಿನ್ನೋಣ.
ಅಯ್ಯೋ, ಯಾಕ ಬಿಡು ಹುಳ ಕೊಬ್ಬರಿ ತಿಂದಂಗ ಒಗ್ರ
ಏನ್ ಏನ ಮತ್ತೆ ಅದಕ್ಕ ಮತ್ತೆ ಒಗರಿದ್ದ ಅದಕ್ಕ ಕೊಬ್ಬರಿ ತಿಂದಂಗ ಆಯ್ತೈತ ಅಂತನ.
ಒಗ್ರದವಪ್ಪ.
ಏ ಕೈಗೆ ಕಂಡು ಹುಷಾರು.
ನಾವು ಯಪ್ಪ ಹಂಗ ಕೊಟ್ಟು ಬಿಡಲ್ಲ ಸಾಕು. ನೀನು ಕೊಡು, ಹಂಗ ಕೊಡು ಯಪ್ಪ.
ಹೋಯ್ತು ತಿನ್ನಮ್ಮ.
ಅಷ್ಟು ಮಾಡ್ಬಿಡು, ಬೇಡ.
ಹೆಂಗ ನೋಡಿ.
ಹ್ಮ್
ಏಸು ಮೂರು ಬಟ್ಟೆ
ಯಾರು
ಬೇಡ, ಬೇಸಿಲ್ಲ ಬೇಸಿಲ್ಲಪ್ಪ.
ಅಲ್ಲಿ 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 ಕರಿತಾರ ನೋಡೋಗು ಪಾಪ.
ಎಮ್ಮೆ ಹಂಗೆ ಸಾಲಿ ಹತ್ರ ಬಂದು ಹೋಗಿ ಎಷ್ಟನ ಬೇಡಣ.
ಹಣ್ಣು ಕೊಡ್ಲಿಲ್ಲಲ್ಲ.
ಹೌದಾ?
ನೋಡಿದ್ರ ಪಾಪ ಒಂದ್ ಸರ್ಕಾರಿ ಶಾಲೆ ಹುಡುಗ. ಬಂಧುಗಳೇ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಮಗೆಲ್ರಿಗೂ ಕೂಡ ನಾಚಿಕೆ ಆಗ್ಬೇಕು. ಹೆಸರು ಕೇಳಂಗ ಏನ್ ಹೆಸರು ಅಂತ ನೋಡ್, ಶಾಲೆಗೆ ಹೋಗಿ ಬಂದನ ದುಡಿಯಾಕ. ಆ ಯಾವ್ರು ಕೇಳಂಗೆ ಇದ್ ನೀ ಯಾವ್ರು ಕೇಳಿದ್ನ?
ಅಲ್ಲಿಂದ ಇಲ್ಲಿ ಬಂದೆ ನಮ್ಮ ಅಣ್ಣ.
ಶಾಲಿಗೆ ಶಾಲಿಗೆ ಹೋಗಿ ಬಂದು ಶಾಲೆಗೆ ಹೋಗಿ ಬಂದು ದುಡಿಯಾಕ ಬಂದ ನೋಡು. ನಮ್ಮ ಮನ್ಯಾಗ ಕಂಬ ಕಂಬ ಆಗಿರ್ತಾವ, ತಿಂದ್ ತಿಂದ್ ಬದುಕಂತಾವ, ಹೌದಿಲ್ಲ?
ಇರ್ಲ್ರಿ, ಬಡ್ರ ಬಡ್ರ ಸುತ್ತ ಇದ್ದರ್ ಇದ್ದರ್ ಬಡ್ರದು ಬಡ್ರ ಸುತ್ತ.
ಆ ಬಡವ್ರದು ಬಡವ್ರದು. ಆ ಬಂಧುಗಳೇ, ದಯವಿಟ್ಟು ಈ ವಿಡಿಯೋನ ನೋಡ್ತಾ ಇರ್ತಕ್ಕಂಥ ದಯವಿಟ್ಟು ಈ ಮಗುಗೆ, ಚಿಕ್ಕ ಮಗುವಿನಿಗೆ ಒಂದು ಲೈಕ್ ಕೊಡಿ.
ಸರ್, ಅದನ್ನ ಎದಕ್ ಮಾಡಕ್ ಹೋಗಿದ್ರಿ ನೀವು?
ಪಾಪ ಕಷ್ಟ ಪಡ್ತಾ ಇದಾನವ, ಇಂಥವ್ರಿಗೆ ಗೊತ್ತಾಗ್ಬೇಕು. ಅವ್ರ ಬಾಡಿಗೆ ಮನೆಗೆ ಅದಾರಂತ, ದಿನ ದುಡ್ದಿಲ್ಲ ಅಂದ್ರೆ ಕೆಲ್ ಇದಿಲ್ಲ ಅಂತ ಅವ್ರಿಗೆ, ಹೊಟ್ಟೆ ಪಾಡಿಲ್ಲ ಅಂತ.
ಹೌದು, ಮತ್ತೆ ಹೊರ ಮಂದಿ.
ನೋಡು, ನಾನೇ ನನಗೆ ಶಕ್ತಿ ಇದೆ, ಎಲ್ಲ ಇದೆ, ದುಡ್ಡಿದೆ, ರೊಕ್ಕ ಇದೆ, ಗಾಡಿ ಇದೆ, ಎಲ್ಲ ಇದೆ. ನಾವು ಕೆಲಸ ಮಾಡಕ್ಕೆ ಏನ್ ಮಾಡ್ತೀವಿ, ಹಿಂದೆ ಮುಂದೆ ನೋಡ್ತೀವಿ, ನನಗೆ ಅದು ಇಲ್ಲ ಇದು ಇಲ್ಲ ಹಾ ಅಂತ ಹೇಳ್ತೀವಿ. ಆದ್ರೆ ಇವನು ಶಾಲೆ ಓದ್ಕೊಂಡು ಬಂದು ಈ ಕೆಲಸ ಮಾಡ್ತಾನಂದ್ರೆ ಅದರಲ್ಲೇ ಖುಷಿ ಕಾಣಕತ್ತ ನೋಡವ, ಅದರಲ್ಲೇ ನಕ್ ನಕ್ಕ ಅಂತ ಕೆಲಸ ಮಾಡಕತ್ತಾನ. ಹಾ ಪಾಪ.